ಅದನ್ನು ಬೇರೆ ಯಾವುದೇ ಸಂಸ್ಥೆಗಳಿಗೆ ಉಪಯೋಗಿಸೋದಿಲ್ಲ ಅಂತ ಹೇಳಿ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಆದರೆ ಸ್ಪಷ್ಟೀಕರಣ ಕೊಟ್ಟ ಮೇಲೂ ಕೂಡ BJP ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಬೇರೆ ಕಡೆಯಲ್ಲಿ ಅದನ್ನು ತಪ್ಪು ಮಾಹಿತಿಯನ್ನು ಕೊಡ್ತಿದ್ದಾರೆ, ಫೇಕ್ ನ್ಯೂಸ್ನ ಹರಡ್ತಿದ್ದಾರೆ. ಆ್ಯಕ್ಚುಲಿ ನಾನು ಗೌರ್ಮೆಂಟ್ನ ಕೇಳ್ತೀನಿ, ಆ ರೀತಿ ಫೇಕ್ ನ್ಯೂಸ್ ಹರಡ್ತಿರುವಂಥ BJP ನಾಯಕರು ಮತ್ತು ಅವ್ರ ಬೆಂಬಲಿಗರ ಮೇಲೆ ಕಟ್ಟುನಿಟ್ಟಿನ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ನಾನೇ ಸರ್ಕಾರದಲ್ಲಿ ಮನವಿ ಮಾಡ್ತೇನೆ.
ಸರ್, ಆ ಮಸೀದಿಗೆ ಹಿನ್ನಡೆ ಆಯ್ತಲ್ಲ ಸರ್, ಅದು ಹಿನ್ನಡೆ ಆಯ್ತಲ್ಲ,
ಬರ ಪರಿಸ್ಥಿತಿ.
ಯಾವುದು
ವಿಧಾನ ಪರಿಷತ್ನಲ್ಲಿ ಅಂಗೀಕಾರ ಆಗಲಿಲ್ಲಲ್ಲ.
ಆಗಲಿ ಅದಕ್ಕೆ ಅಂಗೀಕಾರ ಆಗಿರಲಿಲ್ಲ, ಯಾಕೆಂತಾರೆ ವಿಧಾನ ಪರಿಷತ್ ನಮಗೆ ಬಹುಮತ ಇರಲಿಲ್ಲ, ಹಾಗಾಗಿಲ್ಲ. ಬಟ್ ಏನಾಗಿದೆ ಅಂತಂತಂದರೆ ಅವ್ರು ಕಾನೂನು ತರ್ತಿದ್ದೇನು, ಸಿ ದರ್ಜೆ ದೇವಾಲಯಗಳಿಗೆ ಹೆಚ್ಚಿನ ಹಣ ಬರಬೇಕು. ಸೊ ಎಲ್ಲಿ ಯಾವ ದೇವಸ್ಥಾನದಲ್ಲಿ ಆದಾಯ ಹೆಚ್ಚಿರುತ್ತೆ ಅದನ್ನು ತೆಗೆದುಕೊಂಡು ಯಾವ ದೇವಸ್ಥಾನದಲ್ಲಿ ಕಮ್ಮಿ ಆದಾಯ ಇರುತ್ತೆ ಅವ್ರಿಗೆ ಕೊಟ್ಟು ಅದನ್ನು ಅಭಿವೃದ್ಧಿ ಮಾಡಬೇಕು ಅಂಥೇಳಿ. ಸೊ ಹೀಗಾಗಿ ಈ ಬಿಲ್ನ ಫೇಲ್ ಮಾಡಿರೋದ್ರಿಂದ ಅದರಿಂದ ಆ್ಯಕ್ಚುಲಿ ಹಿನ್ನಡೆ ಆಗಿರೋದು ಪಾಪ ದೇವಸ್ಥಾನಗಳಿಗೆ. ದೇವಸ್ಥಾನಗಳ ಅಭಿವೃದ್ಧಿ ಇವಾಗ ಕುಂಠಿತ ಆಗುತ್ತೆ. ಸೊ ಇವರು ತಮ್ಮ ರಾಜಕೀಯಕ್ಕೋಸ್ಕರ ನಿಜವಾಗ್ಲೂ ಹಿಂದೂಗಳಿಗೆ ಹರ್ಟ್ ಮಾಡ್ತಿರೋದಂದ್ರೆ BJP ಅವರು.
ಅಲ್ಲ ಸರ್, ಹಿನ್ನಡೆ ಆದ ಕೂಡಲೇ ಅವ್ರು ಜೈ ಶ್ರೀರಾಮ್ ಅಂತೇಳಿ ಘೋಷಣೆ ಹಾಕಿದ್ದಾರೆ ಸರ್ ಈಗ.
ಅಲ್ಲ, ಜೈ ಶ್ರೀರಾಮ್ನ ಎಲ್ಲಿ ಕೂಗಬೇಕು ಎಲ್ಲಿ ಕೂಗಬಾರ್ದು ಅನ್ನೋ ಒಂದು ಕನಿಷ್ಠ ಪರಿಜ್ಞಾನ BJP ಅವ್ರಿಗೆ ಇರಬೇಕು. ಅದು ಸಂವಿಧಾನಾತ್ಮಕವಾದಂಥ ಒಂದು ಸಂಸ್ಥೆ, ಸದನ ಅಂತಂತಂದರೆ ಅಲ್ಲಿ ಸಂವಿಧಾನದ ಪ್ರಕಾರ ಕೆಲಸಗಳು ನಡಿಬೇಕು, ಸಂವಿಧಾನಕ್ಕೆ ಬದ್ಧವಾಗಿ ಅವರು ಮಾತನಾಡಬೇಕು, ಘೋಷಣೆಗಳನ್ನ ಕೂಗಬೇಕು. ಫಸ್ಟ್ ಆಫ್ ಆಲ್ ಘೋಷಣೆಗಳನ್ನೇ ಕೂಗಿಸೋ ಹಾಗಿಲ್ಲ, ಆದರೂ ಕೂಡ ಈ ರೀತಿ ಧಾರ್ಮಿಕವಾದಂಥ ಘೋಷಣೆಗಳನ್ನ ಕೂಗಿ ಆ ಒಂದು ಸದನದ ಒಂದು ಗಾಂಭೀರ್ಯತೆಯನ್ನು, ಪಾವಿತ್ರ್ಯತೆಯನ್ನು ಅವ್ರು ಹಾಳು ಮಾಡ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.